ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಪ್ರಪಂಚದಲ್ಲಿ ದೇವರಿಗಿಂತ ದೊಡ್ಡ ಶಕ್ತಿ ಯಾವುದಾದರೂ ಇದ್ದರೆ ಅದು ಭಕ್ತಿ ಮಾತ್ರ. ಸಾಮಾನ್ಯವಾಗಿ ನಾವು ಹಗ್ಗದಿಂದ ಕಲ್ಲನ್ನು ಕಟ್ಟಬಹುದು ಅಥವಾ ಸರಪಳಿಯಿಂದ ಆನೆಯನ್ನು ಬಂಧಿಸಬಹುದು. ಆದರೆ ಈ ಇಡೀ ಬ್ರಹ್ಮಾಂಡವನ್ನೇ ಆಳುವ, ಕಣ್ಣಿಗೆ ಕಾಣದ ಆ ಭಗವಂತನನ್ನು ಬಂಧಿಸಲು ಸಾಧ್ಯವೇ? ಖಂಡಿತ ಸಾಧ್ಯ. ಅದಕ್ಕೆ ಬೇಕಾಗಿರುವುದು ಪ್ರೇಮ ಎಂಬ ದಾರ ಮತ್ತು ಭಕ್ತಿ ಎಂಬ ಬಲಿಷ್ಠವಾದ ಹಗ್ಗ. ನಮ್ಮ ಭಾರತದ ಪುಣ್ಯಭೂಮಿಯಲ್ಲಿ ಅದೆಷ್ಟೋ ಮಹಾನ್ ದಾಸರು, ಸಂತರು ಮತ್ತು ಋಷಿ ಮುನಿಗಳು ಬಂದು ಹೋಗಿದ್ದಾರೆ. ಅವರು ದೇವರನ್ನು ಕೇವಲ ದೇವಸ್ಥಾನಗಳಲ್ಲಿ ಹುಡುಕಲಿಲ್ಲ. ಬದಲಾಗಿ ತಮ್ಮ ಅಚಲವಾದ ಭಕ್ತಿ ಮತ್ತು ತಪಸ್ಸಿನ ಶಕ್ತಿಯಿಂದ ತಾವು ಕುಳಿತಿದ್ದ ಜಾಗಕ್ಕೆ ದೇವರನ್ನು ಪ್ರತ್ಯಕ್ಷಗೊಳಿಸಿಕೊಂಡರು. ಭಗವಂತನನ್ನು ಹೊರಗಿನ ಪ್ರಪಂಚದಲ್ಲಿ ಹುಡುಕುವ ಬದಲು ತಮ್ಮ ಅಂತರಂಗದಲ್ಲಿ ಕಂಡರು. ಶುದ್ಧ ಮನಸ್ಸಿನಿಂದ ಪ್ರಾರ್ಥಿಸಿದರೆ ದೇವರು ಸದಾ ನಮ್ಮ ಬಳಿಯೇ ಇರುತ್ತಾನೆ ಎಂಬುದನ್ನು ಈ ಮಹಾತ್ಮರು ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಅಂತಹ ದಾಸ ಶ್ರೇಷ್ಠರಲ್ಲಿ ಅಗ್ರಗಣ್ಯರು ಮಂತ್ರಾಲಯದ ಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಇಂದಿನ ಅವತಾರ ಹಾಗೂ ಸಾಕ್ಷಾತ್ ಪ್ರಹ್ಲಾದ ರಾಜರ ಅಂಶವಾದ ಶ್ರೀ ವ್ಯಾಸರಾಜರು. ಇಂದು Mangalavara, ವಾಯುದೇವರ ಅವತಾರ ಹಾಗೂ ರುದ್ರನ ಅಂಶವಾದ Anjaneya ಸ್ವಾಮಿಯ ಪವಿತ್ರ ದಿನ. ವಾಯುಪುತ್ರ ಹನುಮಂತ ಎಂದರೆ ಸುಮ್ಮನೆ ಅಲ್ಲ. ಅವನು ಮನೋವೇಗದಲ್ಲಿ ಸಂಚರಿಸುವವನು. ಕಣ್ಣು ಮುಚ್ಚಿ ಕಣ್ಣು ಬಿಡುವುದರೊಳಗೆ ಸಾಗರಗಳನ್ನೇ ದಾಟುವ ಶಕ್ತಿ ಅವನಿಗಿದೆ. ಅಂತಹ ಅತಿವೇಗದ ಹನುಮಂತನನ್ನೇ ಒಂದೇ ಕಡೆ ಕಟ್ಟಿಹಾಕಿದ ರೋಚಕ ಇತಿಹಾಸ ನಿಮಗೆ ಗೊತ್ತೇ? ಇದು ಕೇವಲ ಕಲ್ಪಿತ ಕಥೆಯಲ್ಲ, ಇದು ನಮ್ಮ ನೆಲದ ಇತಿಹಾಸ. ಹಂಪಿಯ ಕಲ್ಲು ಬಂಡೆಗಳು, ಅಲ್ಲಿನ ಗಾಳಿ ಮತ್ತು ನೀರು ಇಂದಿಗೂ ಈ ಸತ್ಯವನ್ನು ಹೇಳುತ್ತಿವೆ. ಸುಮಾರು 500 ವರ್ಷಗಳ ಹಿಂದೆ ತುಂಗಭದ್ರಾ ನದಿಯ ದಂಡೆಯ ಮೇಲೆ ನಡೆದ ಆ ಅದ್ಭುತ ಘಟನೆಯನ್ನು, ವ್ಯಾಸರಾಜರು ಮತ್ತು ಹನುಮಂತನ ನಡುವೆ ನಡೆದ ಆ ಸುಂದರವಾದ ಜಗಳ, ಕಣ್ಣೀರು ಮತ್ತು ಅಂತಿಮವಾಗಿ ನಡೆದ ಪ್ರೀತಿಯ ಒಪ್ಪಂದವನ್ನು ಇಂದು ವಿವರವಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನನ್ನದೊಂದು ಸಣ್ಣ ವಿನಂತಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Anjaneya ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ವೀಕ್ಷಕರೇ, ಕಥೆಯನ್ನು ಶುರು ಮಾಡುವ ಮೊದಲು ನಾವು ಆ ಕಾಲಘಟ್ಟಕ್ಕೆ ಹೋಗಬೇಕು. ಅದು ವಿಜಯನಗರದ ಸಾಮ್ರಾಜ್ಯದ ಸುವರ್ಣಕಾಲ. ಇಡೀ ಭಾರತದಲ್ಲಿ ಹಿಂದೂ ಧರ್ಮವನ್ನು ರಕ್ಷಿಸಲು ನಿಂತಿದ್ದ ಏಕೈಕ ಸಾಮ್ರಾಜ್ಯ ಅದು. ಚಕ್ರವರ್ತಿ ಕೃಷ್ಣದೇವರಾಯರು ರತ್ನಖಚಿತ ಸಿಂಹಾಸನದ ಮೇಲೆ ಕುಳಿತು ಆಳ್ವಿಕೆ ನಡೆಸುತ್ತಿದ್ದರು. ಆದರೆ ಆ ಸಿಂಹಾಸನಕ್ಕೆ ಕವಚದಂತೆ ನಿಂತು ಇಡೀ ಸಾಮ್ರಾಜ್ಯಕ್ಕೆ ಕಣ್ಣಾಗಿ, ರಾಜನಿಗೆ ಮಾರ್ಗದರ್ಶಕರಾಗಿ, ಕುಲಗುರುಗಳ ಸ್ಥಾನದಲ್ಲಿದ್ದವರು ಶ್ರೀ ವ್ಯಾಸರಾಜರು. ವ್ಯಾಸರಾಜರು ಎಂದರೆ ಸಾಮಾನ್ಯ ಸನ್ಯಾಸಿಯಲ್ಲ, ಅವರು ಸಾಕ್ಷಾತ್ ಪ್ರಹ್ಲಾದ ರಾಜರ ಅವತಾರ. ಕೃತಯುಗದಲ್ಲಿ ಹಿರಣ್ಯಕಶಿಪುವಿನ ಮಗನಾಗಿ ಹುಟ್ಟಿ ಕಂಬದಲ್ಲಿ ನರಸಿಂಹನನ್ನು ತೋರಿಸಿಕೊಟ್ಟ ಬಾಲಕ ಪ್ರಹ್ಲಾದನೇ ಕಲಿಯುಗದಲ್ಲಿ ವ್ಯಾಸರಾಜರಾಗಿ ಅವತರಿಸಿ ಬಂದಿದ್ದರು. ಪುರಂದರದಾಸರು ಮತ್ತು ಕನಕದಾಸರಂತಹ ಮಹಾನ್ ದಾಸರಿಗೆ ಇವರು ಗುರುಗಳಾಗಿದ್ದರು. ಅಂತಹ ಮಹಾನ್ ತಪಸ್ವಿಗಳು ಹಂಪಿಯ ಪವಿತ್ರವಾದ ಚಕ್ರತೀರ್ಥದ ಬಳಿ ಯಂತ್ರೋದ್ಧಾರಕನ ಸನ್ನಿಧಿಯಲ್ಲಿ ನೆಲೆಸಿದ್ದರು. ಹಂಪಿಯ ಸೌಂದರ್ಯವೇ ಅನನ್ಯವಾದುದು. ವೀಕ್ಷಕರೇ, ಅಲ್ಲಿ ಹರಿಯುವ ತುಂಗಭದ್ರಾ ನದಿಯ ನಾದ, ಸುತ್ತಲೂ ಕಾಣುವ ದೊಡ್ಡ ಬಂಡೆಗಳು ಮತ್ತು ಬೀಸುವ ತಂಪಾದ ಗಾಳಿ ಎಂತಹ ನಾಸ್ತಿಕನ ಮನಸ್ಸಿನಲ್ಲೂ ಭಕ್ತಿಯನ್ನು ಮೂಡಿಸುತ್ತದೆ. ಅಲ್ಲಿನ ಪ್ರತಿಯೊಂದು ಕಲ್ಲು ಕೂಡ ರಾಮಾಯಣದ ಕಥೆಯನ್ನು ಸಾರುತ್ತದೆ. ಏಕೆಂದರೆ ಹಂಪಿ ಅಂದರೆ ಅದು ಅಂದಿನ ಕಿಷ್ಕಿಂಧೆ, ಹನುಮಂತ ಜನಿಸಿದ, ರಾಮ ಲಕ್ಷ್ಮಣರು ನಡೆದಾಡಿದ ಪುಣ್ಯಭೂಮಿಯದು. ಅಂತಹ ಪವಿತ್ರ ಜಾಗದಲ್ಲಿ ವ್ಯಾಸರಾಜರು ತಮ್ಮ ದೈವಿಕ ಅನುಷ್ಠಾನವನ್ನು ಮಾಡುತ್ತಿದ್ದರು. ವ್ಯಾಸರಾಜರಿಗೆ ಹನುಮಂತನೆಂದರೆ ಪಂಚಪ್ರಾಣ. ರಾಮಾಯಣದಲ್ಲಿ ಹನುಮಂತನು ಶ್ರೀರಾಮನನ್ನು ಹೇಗೆ ಆರಾಧಿಸಿದನೋ ಹಾಗೆಯೇ ವ್ಯಾಸರಾಜರು ಹನುಮಂತನನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದರು. ಇತಿಹಾಸದ ಪ್ರಕಾರ ಇವರು ತಮ್ಮ ಜೀವಿತ ಅವಧಿಯಲ್ಲಿ ಭಾರತ ದೇಶದಲ್ಲಿ ಸುಮಾರು 732 ಹನುಮಂತನ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿದ್ದಾರೆ ಎಂಬುದು ಅತ್ಯಂತ ವಿಶೇಷವಾದ ಸಂಗತಿ. ಊರಿಗೊಂದು ಹನುಮಂತ ಇರಲೇಬೇಕು, ಜನರಲ್ಲಿ ಶಕ್ತಿ ತುಂಬಬೇಕು ಎಂಬ ನಿಯಮ ತಂದವರೇ ವ್ಯಾಸರಾಜರು. ಆದರೆ ಆ ಎಲ್ಲ 700 ವಿಗ್ರಹಗಳಿಗಿಂತಲೂ ಅತ್ಯಂತ ವಿಶಿಷ್ಟವಾದ, ಪ್ರಪಂಚದಲ್ಲೇ ಎಲ್ಲಿಯೂ ಇಲ್ಲದಂತಹ ಒಂದು ಅಪರೂಪದ ಹನುಮಂತನ ಸೃಷ್ಟಿಯಾಗಿದ್ದು ಒಂದು ಅನಿರೀಕ್ಷಿತ ಮತ್ತು ರೋಚಕವಾದ ತಿರುವಿನಲ್ಲಿ ಅದು ಹೇಗೆ ನಡೆಯಿತು ಎನ್ನುವುದೇ ಒಂದು ಅದ್ಭುತವಾದ ಘಟನೆ. ಪ್ರತಿದಿನದಂತೆ ವ್ಯಾಸರಾಜರು ಮುಂಜಾನೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ತುಂಗಭದ್ರಾ ನದಿಯ ಪವಿತ್ರ ನೀರಿನಲ್ಲಿ ಸ್ನಾನ ಮಾಡಿ ಮಡಿಬಟ್ಟೆಯನ್ನು ಧರಿಸಿ ತಮ್ಮ ನಿತ್ಯದ ಪೂಜೆ ಮತ್ತು ಅನುಷ್ಠಾನಗಳನ್ನು ಪೂರೈಸುತ್ತಿದ್ದರು. ನಂತರ ಧ್ಯಾನಕ್ಕೆಂದು ನದಿಯ ದಡದಲ್ಲಿರುವ ಒಂದು ನಿರ್ದಿಷ್ಟವಾದ ಜಾಗದಲ್ಲಿ ಕುಳಿತುಕೊಳ್ಳುತ್ತಿದ್ದರು. ಒಂದು ದಿನ ಸೂರ್ಯೋದಯದ ಸಮಯ.
ಆಕಾಶವೆಲ್ಲ ಕೆಂಪಾಗಿ ಕಂಗೊಳಿಸುತ್ತಿದೆ. ನದಿಯ ನೀರು ಚಿನ್ನದಂತೆ ಒಲಿಯುತ್ತಿದ್ದರೆ ಪಕ್ಷಿಗಳ ಗಾನ ಎಲ್ಲೆಡೆ ಕೇಳಿಸುತ್ತಿತ್ತು. ಆಗ ಧ್ಯಾನಕ್ಕೆ ಕುಳಿತ ವ್ಯಾಸರಾಜರ ಮನಸ್ಸಿನಲ್ಲಿ ಒಂದು ಬಲವಾದ ಸಂಕಲ್ಪ ಮೂಡುತ್ತದೆ. ನನ್ನ ಎದುರಿಗಿರುವ ಈ ಬಂಡೆಯ ಮೇಲೆ ಸಾಕ್ಷಾತ್ ಹನುಮಂತನನ್ನು ಬರಮಾಡಿಕೊಳ್ಳಬೇಕು. ಕಲ್ಲಿನಲ್ಲಿ ಕೆತ್ತಿದ ಮೂರ್ತಿಯನ್ನು ಎಲ್ಲರೂ ಪೂಜಿಸುತ್ತಾರೆ. ಆದರೆ ನಾನು ನನ್ನ ಕೈಯಾರೆ ಅಪ್ಪಟ ಭಕ್ತಿಯಿಂದ ಹನುಮಂತನ ಚಿತ್ರವನ್ನು ಬಿಡಿಸಿ ಅದಕ್ಕೆ ಹೂವನ್ನಿಟ್ಟು ಆರತಿ ಬೆಳಗಿ ಪೂಜಿಸಬೇಕು. ನನ್ನ ಬೆರಳಿನ ಸ್ಪರ್ಶದಿಂದ ಹನುಮಂತನಿಗೆ ಜೀವ ತುಂಬಬೇಕು ಎಂದು ಅಂದುಕೊಳ್ಳುತ್ತಾರೆ. ಮಹಾತ್ಮರ ಸಂಕಲ್ಪ ಅಂದರೆ ಅದು ದೇವರ ಸಂಕಲ್ಪವೇ ಆಗಿರುತ್ತದೆ. ತಕ್ಷಣವೇ ವ್ಯಾಸರಾಜರು ಪೂಜೆಯ ಸಾಮಗ್ರಿಗಳಿಂದ ಯಜ್ಞಕುಂಡದ ಇದ್ದಿಲನ್ನು ತೆಗೆದುಕೊಂಡರು. ಬಂಡೆಯ ಹತ್ತಿರ ಹೋದರು. ಮನಸ್ಸಿನಲ್ಲಿ ತಮ್ಮ ಇಷ್ಟ ದೈವವಾದ ಶ್ರೀರಾಮಚಂದ್ರನನ್ನು ಮತ್ತು ಮುಖ್ಯ ಪ್ರಾಣದೇವರನ್ನು ಪ್ರಾರ್ಥಿಸಿ ಆ ಬಂಡೆಯ ಮೇಲೆ ಚಿತ್ರ ಬಿಡಿಸಲು ಆರಂಭಿಸಿದರು. ಅವರ ಭಕ್ತಿ ಎಷ್ಟಿತ್ತೆಂದರೆ ಅವರು ಬಂಡೆಯ ಮೇಲೆ ಗೆರೆಗಳನ್ನು ಬರೆಯುತ್ತಿದ್ದರೆ ಕೇವಲ ಚಿತ್ರವಾಗಿರಲಿಲ್ಲ. ಅವರ ಬೆರಳುಗಳ ಸ್ಪರ್ಶಕ್ಕೆ ಆ ಕಲ್ಲು ಕೂಡ ಕರಗಿ ಹೋಗುವಂತಿತ್ತು. ಮೊದಲು ಹನುಮಂತನ ಪಾದಗಳನ್ನು ಬಿಡಿಸಿದರು. ನಂತರ ಕಾಲುಗಳು, ಸೊಂಟ, ಬಾಲವನ್ನು ಎತ್ತಿ ಹಿಡಿದಿರುವ ಭಂಗಿ, ಗದೆಯನ್ನು ಹಿಡಿದಿರುವ ಬಲವಾದ ಕೈಗಳು ಮತ್ತು ಕೊನೆಯದಾಗಿ ಹನುಮಂತನ ತೇಜಸ್ವಿ ಮುಖ. ವೀರವೇಷದಿಂದ ನಿಂತಿರುವ ಹನುಮಂತನ ಸುಂದರ ಚಿತ್ರ ಅಲ್ಲಿ ಮೂಡಿಬಂತು. ಚಿತ್ರ ಬರೆದು ಮುಗಿಸಿದ ವ್ಯಾಸರಾಜರ ಮುಖದಲ್ಲಿ ಮಗುವಿನಂತಹ ನಗು ಅರಳಿತು. ಅಪ್ಪ ಹನುಮಂತ, ಎಷ್ಟೊಂದು ಸುಂದರವಾಗಿದ್ದೀಯಾ ನೀನು! ನಿನ್ನ ರೂಪವೇ ಅದ್ಭುತ. ಇನ್ನು ನಾನು ನಿನಗೆ ಸಂಪೂರ್ಣವಾಗಿ ಭಕ್ತಿಪೂರ್ವಕವಾಗಿ ಪೂಜೆ ಮಾಡುತ್ತೇನೆ, ನೈವೇದ್ಯ ಅರ್ಪಿಸುತ್ತೇನೆ ಎಂದು ಹೇಳಿ ಪೂಜೆಗೆ ಸಿದ್ಧರಾಗಿ ಹೂವನ್ನು ದೇವರಿಗೆ ಸಮರ್ಪಿಸಲು ಹೋದರು. ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಅದು ಯಾರೂ ಊಹಿಸದಂತಹ ಅದ್ಭುತ ಘಟನೆಯಾಗಿತ್ತು. ವ್ಯಾಸರಾಜರು ಸಮರ್ಪಯಾಮಿ ಎಂದು ಹೂವನ್ನು ಅರ್ಪಿಸುವಷ್ಟರಲ್ಲಿ ಆ ಬಂಡೆಯ ಮೇಲಿದ್ದ ಚಿತ್ರಕ್ಕೆ ಜೀವ ಬಂದಿತು. ಹೌದು ವೀಕ್ಷಕರೇ, ಅದು ಕೇವಲ ಇದ್ದಿಲಿನಿಂದ ಬರೆದ ರೇಖಾಚಿತ್ರವಾಗಿತ್ತು. ಆದರೆ ವ್ಯಾಸರಾಜರ ಪವಿತ್ರ ಹಸ್ತದ ಸ್ಪರ್ಶದಿಂದ ಅದರಲ್ಲಿ ಪ್ರಾಣ ಸಂಚಾರವಾಗಿತ್ತು. ಬಂಡೆಯ ಮೇಲಿದ್ದ ಆ ಚಿತ್ರದ ಕಣ್ಣುಗಳು ಮಿಟುಕಿಸಿದವು. ಅಷ್ಟೇ ಅಲ್ಲದೆ ಹನುಮಂತನ ಬಾಲವು ಅಲುಗಾಡತೊಡಗಿತು. ಸಾಕ್ಷಾತ್ ವಾನರ ರೂಪದ ಹನುಮಂತನು Jai Shree Ram ಎಂದು ಸಿಂಹದಂತೆ ಗರ್ಜಿಸುತ್ತಾ ಆ ಚಿತ್ರದಿಂದ ಹೊರಬಂದನು. ಕಣ್ಣು ಮುಚ್ಚಿ ಕಣ್ಣು ಬಿಡುವುದರೊಳಗೆ ಆಕಾಶಕ್ಕೆ ಜಿಗಿದು ಮಾಯವಾಗಿ ಬಿಟ್ಟನು. ವ್ಯಾಸರಾಜರು ಕಣ್ಣು ಬಿಟ್ಟು ನೋಡಿದಾಗ ಆ ಬಂಡೆಯ ಮೇಲೆ ಚಿತ್ರವೇ ಇರಲಿಲ್ಲ. ಕೇವಲ ಖಾಲಿ ಬಂಡೆ ಅವರನ್ನು ನೋಡಿ ನಗುತ್ತಿರುವಂತಿತ್ತು. ಅಲ್ಲಿ ಹನುಮಂತನೂ ಇಲ್ಲ, ಚಿತ್ರವೂ ಇಲ್ಲ. ಕೇವಲ ಕಪ್ಪು ಬಣ್ಣದ ಗೆರೆಗಳು ಮಾತ್ರ ಹಾಗೆಯೇ ಉಳಿದಿದ್ದವು. ವ್ಯಾಸರಾಜರಿಗೆ ಒಂದು ಕ್ಷಣ ದಿಗ್ಭ್ರಮೆಯಾಯಿತು. ಎದೆಯ ಬಡಿತ ಜೋರಾಯಿತು. ಇದೇನಿದು? ನಾನು ಬರೆದ ಚಿತ್ರ ಎಲ್ಲಿ ಹೋಯಿತು? ಇದು ನನ್ನ ಭ್ರಮೆಯೇ? ನಾನು ಅತಿಯಾದ ಧ್ಯಾನ ಮಾಡಿದ್ದರಿಂದ ಹೀಗೆ ಕಾಣಿಸುತ್ತಿದೆಯೇ? ಅಥವಾ ನಾನು ಕಂಡಿದ್ದು ಕನಸೇ? ಅಥವಾ ನನ್ನ ಭಕ್ತಿಯಲ್ಲಿ ಏನಾದರೂ ಲೋಪವಾಯಿತೇ ಎಂದು ಗೊಂದಲಕ್ಕೊಳಗಾದರು. ನಂತರ ಮನಸ್ಸನ್ನು ಸಮಾಧಾನ ಮಾಡಿಕೊಂಡ ಅವರು, ಇಲ್ಲ, ಇದು ಸಾಕ್ಷಾತ್ ಹನುಮಂತನ ಲೀಲೆಯೇ ಇರಬೇಕು. ಅವನು ನನ್ನ ಭಕ್ತಿಯನ್ನು ಪರೀಕ್ಷಿಸುತ್ತಿರಬಹುದು ಎಂದುಕೊಂಡರು. ಛಲ ಬಿಡದ ವ್ಯಾಸರಾಜರು, ಪರವಾಗಿಲ್ಲ, ಹನುಮಂತ ನನ್ನೊಡನೆ ಆಟವಾಡುತ್ತಿದ್ದಾನೆ, ಆದರೆ ನಾನು ಸೋಲುವವನಲ್ಲ ಎಂದು ನಿರ್ಧರಿಸಿದನು. ಮತ್ತೆ ಅಂಗಾರವನ್ನು ಕೈಗೆತ್ತಿಕೊಂಡು ಅದೇ ಬಂಡೆಯ ಮೇಲೆ ಎರಡನೇ ಬಾರಿ ಇನ್ನೂ ಹೆಚ್ಚಿನ ಏಕಾಗ್ರತೆಯಿಂದ ಚಿತ್ರ ಬಿಡಿಸಲು ಶುರು ಮಾಡಿದರು. ಈ ಬಾರಿ ಇನ್ನೂ ಸುಂದರವಾಗಿ, ಇನ್ನೂ ಲಕ್ಷಣವಾಗಿ ಹನುಮಂತನನ್ನು ಬಿಡಿಸಿದರು. ಈಗಲಾದರೂ ನಿಲ್ಲು ತಂದೆ, ನಾನು ನಿನಗೆ ಬಾಳೆಹಣ್ಣು ನೈವೇದ್ಯ ಮಾಡುತ್ತೇನೆ, ದಯವಿಟ್ಟು ಸ್ವೀಕರಿಸು ಎಂದು ಪ್ರಾರ್ಥಿಸಿದರು. ಆದರೆ ವಿಧಿಯ ಆಟ ನೋಡಿ, ಚಿತ್ರ ಪೂರ್ತಿಯಾಗುತ್ತಿದ್ದಂತೆಯೇ ಆ ಚಿತ್ರದ ಕಣ್ಣುಗಳು ಅಲುಗಾಡಿದವು. ಮತ್ತೆ ಅದಕ್ಕೆ ಜೀವ ಬಂತು. ಮತ್ತೆ ಆ ಹನುಮಂತ ಬಂಡೆಯಿಂದ ಜಿಗಿದು ಅಕ್ಕಪಕ್ಕದ ಮರಗಳ ಮೇಲೆ ಹಾರಿ ರಾಮ ರಾಮ ಎನ್ನುತ್ತಾ ಕಾಡಿನೊಳಗೆ ಓಡಿಹೋದನು. ವ್ಯಾಸರಾಜರು ಅದನ್ನು ಹಿಡಿಯಲು ಹೋದರು. ಆದರೆ ಗಾಳಿಯನ್ನು ಹಿಡಿಯಲು ಸಾಧ್ಯವೇ? ಹನುಮಂತ ಕೈಗೆ ಸಿಗಲಿಲ್ಲ. ಈಗ ವ್ಯಾಸರಾಜರಿಗೆ ಅರ್ಥವಾಯಿತು, ಇದು ಸಾಮಾನ್ಯವಾದ ಘಟನೆಯಲ್ಲ. ಇದು ಭಗವಂತ ಮತ್ತು ಭಕ್ತನ ನಡುವಿನ ಕಣ್ಣಮುಚ್ಚಾಲೆ ಆಟ. ಹೀಗೆ ಒಂದಲ್ಲ ಎರಡಲ್ಲ, ಬರಾಬರಿ 12 ಬಾರಿ ಈ ಘಟನೆ ನಡೆಯಿತು. ವ್ಯಾಸರಾಜರು ಚಿತ್ರ ಬಿಡಿಸುವುದು, ಅದಕ್ಕೆ ಜೀವ ಬರುವುದು, ಹನುಮಂತ ಹಾರಿ ಹೋಗುವುದು. ಮೂರನೇ ಬಾರಿ, ನಾಲ್ಕನೇ ಬಾರಿ, 10ನೇ ಬಾರಿ, ಹೀಗೆ 12 ಸಲವೂ ಹನುಮಂತ ತಪ್ಪಿಸಿಕೊಂಡ. ವ್ಯಾಸರಾಜರ ಕೈಗಳು ಸೋತು ಹೋದವು. ಆದರೆ ಮನಸ್ಸು ಸೋಲಲಿಲ್ಲ. 12ನೇ ಬಾರಿ ಹನುಮಂತ ಹಾರಿ ಹೋದಾಗ ವ್ಯಾಸರಾಜರಿಗೆ ದುಃಖ ತಡೆಯಲಾಗಲಿಲ್ಲ. ಅವರ ಸಹನೆ ಕಟ್ಟೆ ಒಡೆಯಿತು. ಅಷ್ಟು ದೊಡ್ಡ ಜ್ಞಾನಿ ರಾಜಗುರುಗಳಾದ ವ್ಯಾಸರಾಜರು ಒಂದು ಚಿಕ್ಕ ಮಗುವಿನಂತೆ ಅಲ್ಲೇ ಬಂಡೆಯ ಮುಂದೆ ಕುಳಿತುಬಿಟ್ಟರು. ಅವರ ಕಣ್ಣಲ್ಲಿ ನೀರು ಸುರಿಯಲು ಆರಂಭಿಸಿತು.
ಅವರು ಆಕಾಶದ ಕಡೆಗೆ ನೋಡಿ ಹನುಮಂತನನ್ನು ಪ್ರಶ್ನೆ ಮಾಡಲು ಶುರು ಮಾಡಿದರು. ಸ್ವಾಮಿ ಹನುಮಂತ, ನಾನು ನಿನ್ನ ಪರಮಭಕ್ತನಲ್ಲವೇ? ನಾನು ನಿನ್ನ ಬಳಿ ಐಶ್ವರ್ಯ ಕೇಳಲಿಲ್ಲ, ಅಧಿಕಾರ ಕೇಳಲಿಲ್ಲ, ಮೋಕ್ಷವನ್ನು ಕೇಳಲಿಲ್ಲ. ನಾನು ಕೇವಲ ನಿನ್ನನ್ನು ಪೂಜಿಸಬೇಕು, ನಿನಗೆ ಅಲಂಕಾರ ಮಾಡಬೇಕು, ನೈವೇದ್ಯ ಮಾಡಬೇಕು ಎಂದು ಆಸೆಪಟ್ಟೆ. ಅಷ್ಟಕ್ಕೆ ನೀನು ಏಕೆ ನನಗೆ ಸಿಗದೆ ಹೀಗೆ ಓಡಿ ಹೋಗುತ್ತಿದ್ದೀಯಾ? ನನ್ನ ಭಕ್ತಿಯಲ್ಲಿ ಕಲ್ಮಶ ಇದೆಯೇ? ನೀನು ಹೀಗೆ ಚಂಚಲನಾಗಿ ಗಾಳಿಯಂತೆ ಓಡಿ ಹೋದರೆ ನಾನು ಆರತಿಯನ್ನು ಯಾರಿಗೆ ಬೆಳಗಲಿ? ನನ್ನ ಈ ಪೂಜೆಯನ್ನು ಸ್ವೀಕರಿಸುವವರು ಯಾರು? ಈ ಬಂಡೆಯನ್ನೇ ಪೂಜಿಸಬೇಕೇ? ದಯವಿಟ್ಟು ನಿಲ್ಲು ಸ್ವಾಮಿ, ನನ್ನ ಭಕ್ತಿಯನ್ನು ಹೀಗೆ ಪರೀಕ್ಷಿಸಬೇಡ, ನನ್ನ ಮೇಲೆ ಕರುಣೆ ತೋರಿಸು ಎಂದು ಅತ್ಯಂತ ಕಾತುರದಿಂದ ಬೇಡಿಕೊಳ್ಳುತ್ತಾರೆ. ಆ ಸಮಯದಲ್ಲಿ ವ್ಯಾಸರಾಜರು ಮಾಡಿದ ಪ್ರಾರ್ಥನೆ ಎಷ್ಟೊಂದು ಆಳವಾಗಿತ್ತೆಂದರೆ, ಹರಿಯುವ ತುಂಗಭದ್ರಾ ನದಿ ಕೂಡ ಒಂದು ಕ್ಷಣ ಮೌನಕ್ಕೆ ಶರಣಾದಂತೆ ಭಾಸವಾಗುತ್ತಿತ್ತು. ಇಡೀ ಪ್ರಕೃತಿಯೇ ಬೆರಗಾಗಿ ನೋಡುತ್ತಿತ್ತು. ಭಕ್ತನ ಕಣ್ಣೀರಿಗೆ ಕರಗದೇ ಇರಲು ಆ ದೇವರಿಂದಲೂ ಸಾಧ್ಯವಿಲ್ಲ. ಆಗ ಅಂದು ರಾತ್ರಿ ವ್ಯಾಸರಾಜರ ಕನಸಿನಲ್ಲಿ Anjaneya Swamy ಪ್ರತ್ಯಕ್ಷನಾಗಿ ಹೀಗೆ ಹೇಳುತ್ತಾನೆ, ವ್ಯಾಸರಾಜರೇ, ಅಳಬೇಡಿ. ನಿಮ್ಮ ಅಚಲವಾದ ಭಕ್ತಿಗೆ ನಾನು ಮೆಚ್ಚಿದ್ದೇನೆ. ನಿಮ್ಮ ಪ್ರೀತಿಗೆ ನಾನು ಸೋತಿದ್ದೇನೆ. ಆದರೆ ನನ್ನ ಸ್ವಭಾವವೇ ಚಂಚಲ. ನಾನು ಹುಟ್ಟಿದ್ದೆ ವಾಯುವಿನಿಂದ. ನಾನು ವಾಯುವಿನ ರೂಪ. ನೀವು ಗಾಳಿಯನ್ನು ನೋಡಿದ್ದೀರಾ? ಗಾಳಿಯನ್ನು ಒಂದು ಕಡೆ ಹಿಡಿಯಲು ಸಾಧ್ಯವೇ? ನೀವು ಮುಷ್ಟಿಯಲ್ಲಿ ಗಾಳಿಯನ್ನು ಹಿಡಿಯಲು ಹೋದರೆ ಅದು ಬೆರಳುಗಳ ಮಧ್ಯದಿಂದ ತಪ್ಪಿಸಿಕೊಳ್ಳುತ್ತದೆ. ಅದು ಬೀಸುತ್ತಲೇ ಇರುತ್ತದೆ. ಹಾಗೆಯೇ ನಾನು ಕೂಡ ರಾಮ ಕಾರ್ಯಕ್ಕಾಗಿ ನಾನು ಸದಾ ಸಂಚರಿಸುತ್ತಲೇ ಇರುತ್ತೇನೆ. ನನ್ನನ್ನು ನೀವು ಕೇವಲ ಚಿತ್ರದ ಮೂಲಕ ಬಂಧಿಸಲು ಸಾಧ್ಯವಿಲ್ಲ. ನನ್ನ ಶಕ್ತಿಯನ್ನು ಮತ್ತು ವೇಗವನ್ನು ತಡೆಯಬೇಕಾದರೆ ಅದಕ್ಕೆ ಸರಿಯಾದ ತಂತ್ರ ಮತ್ತು ಯಂತ್ರದ ಅಗತ್ಯವಿದೆ. ನೀವು ನನ್ನನ್ನು ಬಂಧಿಸಬೇಕಾದರೆ ಮೊದಲು ನನ್ನ ಪ್ರಾಣಶಕ್ತಿಯನ್ನು ಬಂಧಿಸಬೇಕು. ನನ್ನನ್ನು ಪ್ರೀತಿಯಿಂದ ಬಂಧಿಸಬೇಕು ಎಂದು ಮಾರ್ಗದರ್ಶನ ನೀಡುತ್ತಾನೆ. ಇದನ್ನು ಕೇಳಿದ ವ್ಯಾಸರಾಜರಿಗೆ ಸರಿಯಾದ ದಾರಿ ತಿಳಿಯುತ್ತದೆ. ಅವರ ಕಣ್ಣೀರು ನಿಲ್ಲುತ್ತದೆ. ಮುಖದಲ್ಲಿ ಹೊಸ ಉತ್ಸಾಹ ಮೂಡುತ್ತದೆ. ಓ, ಹನುಮಂತನನ್ನು ಪಡೆಯಲು ಬರೀ ಭಕ್ತಿ ಸಾಲದು, ಬುದ್ಧಿವಂತಿಕೆಯೂ ಬೇಕು ಎಂದು ಅರ್ಥವಾಗುತ್ತದೆ. ಮರುದಿನ ಬೆಳಗ್ಗೆ ಸೂರ್ಯ ಇನ್ನೂ ಹುಟ್ಟುವ ಮುನ್ನವೇ ಎದ್ದು ಸ್ನಾನ ಮಾಡಿ ಅವರು ಬಹಳ ಸಿದ್ಧತೆಯೊಂದಿಗೆ ಆ ಬಂಡೆಯ ಬಳಿಗೆ ಬರುತ್ತಾರೆ. ಈ ಬಾರಿ ಅವರ ಕಣ್ಣಲ್ಲಿ ಒಂದು ತೇಜಸ್ಸು ಇತ್ತು, ಒಂದು ಆತ್ಮವಿಶ್ವಾಸವಿತ್ತು. ಅವರು ನೇರವಾಗಿ ಹನುಮಂತನ ಚಿತ್ರವನ್ನು ಬಿಡಿಸಲು ಹೋಗಲಿಲ್ಲ.
ಬದಲಾಗಿ ತಂತ್ರಶಾಸ್ತ್ರದ ಪ್ರಕಾರ ಅತ್ಯಂತ ಶಕ್ತಿಶಾಲಿಯಾದ ಸಮಸ್ತ ದೇವತೆಗಳನ್ನೇ ಆಕರ್ಷಿಸುವಂತಹ ಒಂದು ಯಂತ್ರವನ್ನು ರಚಿಸಲು ತೀರ್ಮಾನಿಸಿದರು. ವ್ಯಾಸರಾಜರು ಆ ಬಂಡೆಯ ಮೇಲೆ ಮೊದಲು ಒಂದು ಆರು ಮೂಲೆಗಳ ನಕ್ಷತ್ರದಂತಹ ಆಕಾರವನ್ನು ಬರೆಯುತ್ತಾರೆ. ಒಂದಕ್ಕೊಂದು ವಿರುದ್ಧ ದಿಕ್ಕಿನಲ್ಲಿ ಸೇರಿರುವ ಆಕಾರ. ಒಂದು ತ್ರಿಕೋಣ ಮೇಲ್ಮುಖವಾಗಿದ್ದರೆ ಇನ್ನೊಂದು ಕೆಳಮುಖವಾಗಿರುತ್ತದೆ. ಇದು ಶಿವ ಮತ್ತು ಶಕ್ತಿಯ ಸಂಕೇತ, ವಿಷ್ಣುವಿನ ರಕ್ಷಣೆಯ ಸಂಕೇತ. ಆ ಆರು ಮೂಲೆಗಳ ಮಧ್ಯದಲ್ಲಿ ಓಂಕಾರ ಮತ್ತು ಬೀಜಾಕ್ಷರ ಮಂತ್ರಗಳನ್ನು ಬರೆದು ಅದರ ಕೇಂದ್ರ ಬಿಂದುವಿನಲ್ಲಿ ಹನುಮಂತನ ಚಿತ್ರವನ್ನು ಬಿಡಿಸುತ್ತಾರೆ. ಆದರೆ ಹನುಮಂತ ಮತ್ತೆ ಹಾರಿಹೋಗದಂತೆ ತಡೆಯಲು ವ್ಯಾಸರಾಜರು ಒಂದು ಅದ್ಭುತವಾದ ಬುದ್ಧಿವಂತಿಕೆಯ ತಂತ್ರವನ್ನು ಮಾಡುತ್ತಾರೆ. ಇಲ್ಲಿಯವರೆಗೂ ಯಾರೂ ಮಾಡದ ಪ್ರಯೋಗವದು. ಅವರು ಹನುಮಂತನ ಚಿತ್ರದ ಸುತ್ತಲೂ ಒಂದು ವೃತ್ತವನ್ನು ಬರೆದು ಆ ವೃತ್ತದಲ್ಲಿ 12 ಜನ ವಾನರರನ್ನು ಬಿಡಿಸುತ್ತಾರೆ. ಏಕೆ 12 ವಾನರರು? ಏಕೆಂದರೆ ಹನುಮಂತ 12 ಬಾರಿ ತಪ್ಪಿಸಿಕೊಂಡು ಹೋಗಿದ್ದ ಮತ್ತು ಹನುಮಂತನಿಗೆ 12 ನಾಮಗಳಿವೆ. ಈ 12 ವಾನರಗಳು ಹನುಮಂತನ ಶಕ್ತಿಯ ಪ್ರತೀಕ. ಇಲ್ಲಿ ವ್ಯಾಸರಾಜರು ಮಾಡಿದ ಅತಿದೊಡ್ಡ ಚಮತ್ಕಾರ ಏನೆಂದರೆ, ಅವರು ಈ 12 ವಾನರಗಳ ಬಾಲವನ್ನು ಒಂದಕ್ಕೊಂದು ಸೇರಿಸಿ ಗಂಟು ಹಾಕುತ್ತಾರೆ. ಅಂದರೆ ಸ್ವಲ್ಪ ಊಹಿಸಿಕೊಳ್ಳಿ, ಮೊದಲನೇ ಕೋತಿಯ ಬಾಲ ಎರಡನೆಯ ಕೋತಿಯ ಕಾಲಿಗೆ, ಎರಡನೆಯದರ ಬಾಲ ಮೂರನೆಯದಕ್ಕೆ, ಹೀಗೆ ಸರಪಳಿಯಂತೆ ಸುತ್ತುವರೆದು ಕೊನೆಗೆ ಆ ಎಲ್ಲ ಬಾಲಗಳು ಬಂದು ಮಧ್ಯದಲ್ಲಿ ಕುಳಿತಿರುವ ಮುಖ್ಯ ಹನುಮಂತನ ಸೊಂಟಕ್ಕೆ, ಅವನ ಭುಜಕ್ಕೆ ಮತ್ತು ಅವನ ಹಸ್ತಕ್ಕೆ ಸುತ್ತಿಕೊಳ್ಳುವಂತೆ ಚಿತ್ರಿಸುತ್ತಾರೆ. ಇದೊಂದು ಮುರಿಯಲು ಸಾಧ್ಯವಿಲ್ಲದ ಕೋಟೆಯಂತೆ ಕೆಲಸ ಮಾಡುತ್ತದೆ. ಹನುಮಂತನನ್ನು ಪ್ರಾಣದೇವರು ಎಂದು ಕರೆಯುತ್ತಾರೆ. ಪ್ರಾಣ ಎಂದರೆ ನಮ್ಮ ಉಸಿರು. ಆ ಉಸಿರನ್ನು ಹಿಡಿದಿಡುವ ಪ್ರಾಣಾಯಾಮದ ಗುರುತೇ ಈ ಬಾಲದ ಬಂಧನ. ಈ ಬಂಧನವನ್ನು ದಾಟಲು ಸ್ವತಃ ದೇವತೆಗಳಿಗೂ ಸಾಧ್ಯವಿಲ್ಲ. ಯಾವಾಗ ವ್ಯಾಸರಾಜರು ಈ ರೀತಿ ಯಂತ್ರವನ್ನು ಬರೆದು ಅದರ ಮಧ್ಯದಲ್ಲಿ ಪ್ರಾಣದೇವರನ್ನು ಪ್ರತಿಷ್ಠಾಪನೆ ಮಾಡಿದರೋ ಆಗ ಒಂದು ಅದ್ಭುತ ನಡೆಯಿತು. ಬಂಡೆಯಲ್ಲಿದ್ದ ಹನುಮಂತನಿಗೆ ಜೀವ ಬಂತು. ಅವನು ಕಣ್ಣು ಬಿಟ್ಟನು, ಮೈ ಕುಲುಕಿಸಿದನು. ಆದರೆ ಅವನಿಗೆ ಎದ್ದು ಹೋಗಲು ಸಾಧ್ಯವಾಗಲಿಲ್ಲ. ಅವನ ಕೈಕಾಲುಗಳು ಭಕ್ತಿಯ ಬಂಧನದಲ್ಲಿ ಸಿಲುಕಿದ್ದವು. ವಾಯುವಿನ ವೇಗವುಳ್ಳ ಹನುಮಂತ ವ್ಯಾಸರಾಜರ ಭಕ್ತಿ ಎಂಬ ಯಂತ್ರದಲ್ಲಿ ಮತ್ತು ತಂತ್ರ ಎಂಬ ಬಂಧನದಲ್ಲಿ ಶಾಶ್ವತವಾಗಿ ಸೆರೆಯಾದನು.
ಹನುಮಂತ ನಗುತ್ತಾ ಹೀಗೆ ಹೇಳಿದನು, ವ್ಯಾಸರಾಜರೇ, ನೀವು ಗೆದ್ದಿರಿ. ನಿಮ್ಮ ಭಕ್ತಿಗೆ ನಾನು ಕಟ್ಟುಬಿದ್ದಿದ್ದೇನೆ. ನಿಮ್ಮ ಪ್ರೀತಿಯೇ ನನ್ನನ್ನು ಇಲ್ಲಿ ಕಟ್ಟಿಹಾಕಿದೆ. ಇನ್ಮೇಲೆ ನಾನು ಎಲ್ಲಿಗೂ ಹೋಗುವುದಿಲ್ಲ. ಕಾಲ ಕಾಲಕ್ಕೂ ನಾನು ಇಲ್ಲೇ ಇದೇ ಬಂಡೆಯ ಮೇಲೆ ಇರುತ್ತೇನೆ ಎಂದು ವರ ನೀಡಿದರು. ಅಂದು ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿದ ಆ ದೇವರೇ ಇಂದಿನ ಪ್ರಸಿದ್ಧ ಯಂತ್ರೋದ್ಧಾರಕ ಹನುಮಂತ. ವೀಕ್ಷಕರೇ, ನೀವು ಹಂಪಿಗೆ ಹೋಗಿ ಆ ಮೂರ್ತಿಯನ್ನು ಗಮನಿಸಿದರೆ ನಿಮಗೊಂದು ವಿಶೇಷತೆ ಕಾಣುತ್ತದೆ. ಸಾಮಾನ್ಯವಾಗಿ ಪ್ರಪಂಚದ ಯಾವುದೇ ದೇವಸ್ಥಾನಕ್ಕೆ ಹೋದರೆ ಹನುಮಂತ ನಿಂತಿರುವ ಭಂಗಿಯಲ್ಲಿ ಇರುತ್ತಾನೆ ಅಥವಾ ಸಂಜೀವಿನಿ ಪರ್ವತ ಹೊತ್ತು ಹಾರುತ್ತಿರುವ ಭಂಗಿಯಲ್ಲಿ ಇರುತ್ತಾನೆ. ಅವನು ದಾಸನಾಗಿ ರಾಮನ ಮುಂದೆ ಕೈಮುಗಿದು ನಿಂತಿರುತ್ತಾನೆ. ಆದರೆ ಹಂಪಿಯ ಯಂತ್ರೋದ್ಧಾರಕ ಹನುಮಂತ ಪದ್ಮಾಸನದಲ್ಲಿ ಕುಳಿತಿದ್ದಾನೆ. ಹೌದು, ಶಾಂತವಾಗಿ ಧ್ಯಾನ ಮುದ್ರೆಯಲ್ಲಿ ಒಬ್ಬ ಯೋಗಿಯಂತೆ ಕುಳಿತಿದ್ದಾನೆ. ಅವನ ಬಲಗೈ ಅಭಯ ಮುದ್ರೆಯಲ್ಲಿದ್ದರೆ ಎಡಗೈ ಜ್ಞಾನ ಮುದ್ರೆಯಲ್ಲಿದೆ. ಅವನ ತಲೆಯ ಮೇಲೆ 12 ವಾನರಗಳು ಛತ್ರಿಯಂತೆ ರಕ್ಷಣೆ ನೀಡುತ್ತಿರುವಂತೆ ಕಾಣುತ್ತದೆ. ಇದು ಪ್ರಪಂಚದಲ್ಲಿ ಬೇರೆಲ್ಲೂ ನೋಡಲಾಗದ ಅಪರೂಪದ ದೃಶ್ಯ. ಇದನ್ನು ನೋಡಿದ ವ್ಯಾಸರಾಜರು ಸಂತೋಷದಿಂದ ಕಣ್ಣೀರು ಹಾಕುತ್ತಾರೆ. ಅಪ್ಪ ಹನುಮಂತ, ಕೊನೆಗೂ ನಿನ್ನನ್ನು ಹಿಡಿದಿಟ್ಟುಕೊಂಡನಲ್ಲ, ನನ್ನ ಜನ್ಮ ಸಾರ್ಥಕವಾಯಿತು ಎಂದು ಭಕ್ತಿಯಿಂದ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾರೆ. ಆಗ ವ್ಯಾಸರಾಜರು Anjaneya ಸ್ವಾಮಿಯನ್ನು ಕುರಿತು ಒಂದು ಮಾತನ್ನು ಹೇಳುತ್ತಾರೆ. ಅದು ನಮಗೆಲ್ಲರಿಗೂ ಪಾಠವಾಗಿದೆ. ಸ್ವಾಮಿ, ಈ 12 ಕೋತಿಗಳು ಬೇರೆ ಯಾರೂ ಅಲ್ಲ, ಇದು ನಮ್ಮ ಮನಸ್ಸು. ನಮ್ಮ ಮನಸ್ಸು ಕೂಡ ನಿನ್ನಂತೆಯೇ ಚಂಚಲವಾಗಿದೆ. ಗಾಳಿಯಂತೆ ಅತ್ತ ಇತ್ತ ಓಡುತ್ತದೆ. ನೀನು ಹೇಗೆ ಈ ಯಂತ್ರದಲ್ಲಿ ಸ್ಥಿರವಾಗಿ ನೆಲೆಸಿದ್ದೀಯೋ ಹಾಗೆಯೇ ನನ್ನ ಮನಸ್ಸಿನಲ್ಲಿಯೂ ಸ್ಥಿರವಾಗಿ ನೆಲೆಸು. ನನ್ನ ಚಂಚಲತೆಯನ್ನು ದೂರ ಮಾಡು, ನನಗೆ ಏಕಾಗ್ರತೆಯನ್ನು ಕೊಡು ಎಂದು ಪ್ರಾರ್ಥಿಸಿ ಅಲ್ಲಿಯೇ ಕುಳಿತು ಸಂಸ್ಕೃತದಲ್ಲಿ ಯಂತ್ರೋದ್ಧಾರಕ ಸ್ತೋತ್ರವನ್ನು ರಚಿಸುತ್ತಾರೆ. ವೀಕ್ಷಕರೇ, ಈ 500 ವರ್ಷಗಳ ಹಿಂದಿನ ಕತೆ 21ನೇ ಶತಮಾನಕ್ಕೆ ನಮ್ಮ ನಿಮ್ಮ ಜೀವನಕ್ಕೆ ಹೇಗೆ ಉಪಯೋಗವಾಗುತ್ತದೆ ಗೊತ್ತಾ? ಹನುಮಂತ ಅಂದರೆ ನಮ್ಮ ಮನಸ್ಸು. ನಮ್ಮ ಮನಸ್ಸು ಕೂಡ ಅಷ್ಟೇ. ಒಂದು ಕ್ಷಣ ಇಲ್ಲಿರುತ್ತದೆ, ಮರುಕ್ಷಣ ಅಮೆರಿಕದಲ್ಲಿರುತ್ತದೆ. ಓದುವಾಗ ಗಮನವಿರಲ್ಲ, ಕೆಲಸ ಮಾಡುವಾಗ ಶ್ರದ್ಧೆ ಇರಲ್ಲ, ಪೂಜೆ ಮಾಡುವಾಗ ಏಕಾಗ್ರತೆ ಇರುವುದಿಲ್ಲ.
ಯಾವಾಗಲೂ ಏನೋ ಗೊಂದಲ, ಏನೋ ಭಯ, ಭವಿಷ್ಯದ ಚಿಂತೆ, ಸಾಲದ ಚಿಂತೆ, ಮಕ್ಕಳ ಚಿಂತೆ, ಮನುಷ್ಯನ ಮನಸ್ಸು ಕೋತಿಯಂತೆ ಕುಣಿಯುತ್ತಲೇ ಇರುತ್ತದೆ. ಇಂತಹ ಮನಸ್ಸನ್ನು ಕಂಟ್ರೋಲ್ ಮಾಡಬೇಕು ಅಂದರೆ, ನಮ್ಮ ಮನಸ್ಸನ್ನು ಹಿಡಿತಕ್ಕೆ ತರಬೇಕಾದರೆ ನಮಗೆ ವ್ಯಾಸರಾಜರು ತೋರಿಸಿಕೊಟ್ಟ ದಾರಿಯೇ ಬೇಕು. ಅದೇ ಈ ಯಂತ್ರೋದ್ಧಾರಕ ಹನುಮಂತನ ಸ್ಮರಣೆ. ನಮ್ಮ ಹಿರಿಯರು ಹೇಳುತ್ತಾರೆ ಮತ್ತು ಇದು ಕೋಟ್ಯಂತರ ಭಕ್ತರ ಅನುಭವದ ಮಾತು ಕೂಡ ಹೌದು. ಯಾರ ಮನೆಯಲ್ಲಿ ಯಂತ್ರೋದ್ಧಾರಕ ಹನುಮಂತನ ಫೋಟೋ ಇರುತ್ತದೆಯೋ, ಯಾರು Mangalavara ದ ದಿನ ಸಂಜೆ ಸ್ನಾನ ಮಾಡಿ ಶುದ್ಧ ಮನಸ್ಸಿನಿಂದ ಈ ಯಂತ್ರೋದ್ಧಾರಕನ ಮುಂದೆ ಕುಳಿತು ನಮೋ ಯಂತ್ರೋದ್ಧಾರಕಾಯ ಎಂದು ಜಪ ಮಾಡುತ್ತಾರೋ, ಅಥವಾ ಯಾರು ವ್ಯಾಸರಾಜರು ಬರೆದ ಈ ಸ್ತೋತ್ರವನ್ನು ಓದುತ್ತಾರೋ, ಅವರ ಜೀವನದಲ್ಲಿರುವ ಗೊಂದಲಗಳು ದೂರವಾಗುತ್ತವೆ, ಮನಸ್ಸಿನ ಅಲೆದಾಟ ನಿಲ್ಲುತ್ತದೆ. ಹನುಮಂತನು ಹೇಗೆ ಆ ಯಂತ್ರದೊಳಗೆ ಶಾಂತವಾಗಿ ಕುಳಿತನೋ ಹಾಗೆಯೇ ನಮ್ಮ ಮನಸ್ಸು ಕೂಡ ಶಾಂತವಾಗುತ್ತದೆ. ಮಕ್ಕಳಿಗೆ ಓದಿನಲ್ಲಿ ಆಸಕ್ತಿ ಹೆಚ್ಚುತ್ತದೆ ಮತ್ತು ನೆನಪಿನ ಶಕ್ತಿ ಬೆಳೆಯುತ್ತದೆ. ಇನ್ನು ಮುಖ್ಯವಾಗಿ ಯಾರಿಗೆ ಸಾಲದ ತೊಂದರೆ ಇದೆಯೋ, ಶತ್ರುಕಾಟ ಇದೆಯೋ, ಅಥವಾ ಕೋರ್ಟ್ ಕಚೇರಿಯ ಸಮಸ್ಯೆಗಳಿದೆಯೋ ಅಂಥವರು ಈ ಹನುಮಂತನನ್ನು ನಂಬಿದರೆ ಸಾಕು, ಆ ಎಲ್ಲ ಕಷ್ಟಗಳ ಬಂಧನದಿಂದ ಬಿಡುಗಡೆ ಸಿಗುತ್ತದೆ. ಏಕೆಂದರೆ ಇದು ಸಾಮಾನ್ಯ ವಿಗ್ರಹವಲ್ಲ. ಸಾಕ್ಷಾತ್ ವ್ಯಾಸರಾಜರು ತಮ್ಮ ತಪಸ್ಸಿನ ಶಕ್ತಿಯಿಂದ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ ಮೂರ್ತಿ ಇದು. ಇಲ್ಲಿ ವ್ಯಾಸರಾಜರ ಅನುಗ್ರಹ ಮತ್ತು ಹನುಮಂತನ ಶಕ್ತಿ ಎರಡೂ ಸೇರಿವೆ. ಅದಕ್ಕೆ ಇದೊಂದು ಅಪರೂಪದ ಜೋಡಿ ಶಕ್ತಿ. ಅಂದು ವ್ಯಾಸರಾಜರು ಹಠ ಹಿಡಿದು ಹನುಮಂತನನ್ನು ಅಲ್ಲಿ ತಡೆದು ನಿಲ್ಲಿಸದಿದ್ದರೆ ಇಂದು ನಮಗೆ ಇಂತಹ ಪುಣ್ಯಕ್ಷೇತ್ರ ಸಿಗುತ್ತಿರಲಿಲ್ಲ. ಇಂದಿಗೂ ನೀವು ಹಂಪಿಗೆ ಹೋದರೆ ತುಂಗಭದ್ರಾ ನದಿಯ ದಡದಲ್ಲಿರುವ ಕೋದಂಡರಾಮ ದೇವಸ್ಥಾನದ ಹಿಂಭಾಗದಲ್ಲಿ ಈ ದೇವರನ್ನು ಕಾಣಬಹುದು. ಅಲ್ಲಿನ ಎತ್ತರವಾದ ಬಂಡೆಯ ಮೇಲೆ ಬಿಳಿ ಬಣ್ಣದ ಪುಟ್ಟ ಗೂಡಿನಲ್ಲಿ ಯಂತ್ರೋದ್ಧಾರಕ ಹನುಮಂತ ನೆಲೆಸಿದ್ದಾನೆ. ನದಿಯ ಮೆಟ್ಟಿಲುಗಳನ್ನು ಹತ್ತಿ ಹೋಗಿ ಆ ದೇವರನ್ನು ಕಣ್ಣಾರೆ ಕಂಡರೆ ಸಾಕು, ಎಂತಹ ಕಷ್ಟವಿದ್ದರೂ ಮನಸ್ಸು ಹಗುರವಾಗುತ್ತದೆ. ಅಲ್ಲಿ ಸಿಗುವ ಪ್ರಶಾಂತತೆ ಮತ್ತು ದೈವಿಕ ಕಂಪನ ಬೇರೆಲ್ಲೂ ಸಿಗಲು ಸಾಧ್ಯವಿಲ್ಲ. ಅಲ್ಲಿ ಬೀಸುವ ಗಾಳಿಯಲ್ಲಿಯೂ ರಾಮ ರಾಮ ಎಂಬ ಧ್ವನಿ ಕೇಳಿಸುತ್ತದೆ. ವೀಕ್ಷಕರೇ, ನಿಮ್ಮ ಜೀವನದಲ್ಲೂ ಏನೇ ಕಷ್ಟಗಳಿರಲಿ, ಎಷ್ಟೇ ದೊಡ್ಡ ಸಮಸ್ಯೆಗಳಿರಲಿ, ಮನಸ್ಸಿಗೆ ನೆಮ್ಮದಿ ಇಲ್ಲದಿದ್ದರೆ ಇವತ್ತೇ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಒಂದು ದೀಪ ಹಚ್ಚಿ. ನಿಮಗೆ ಹಂಪಿಗೆ ಹೋಗಲು ಸಾಧ್ಯವಾಗದಿದ್ದರೆ ಚಿಂತೆ ಇಲ್ಲ.
ದೇವರು ನಮ್ಮ ಭಕ್ತಿಯನ್ನು ಮೆಚ್ಚುವವನು. ನೀವು ಇರುವ ಜಾಗದಿಂದಲೇ ಕಣ್ಣು ಮುಚ್ಚಿ ಹಂಪಿಯ ಆ ಯಂತ್ರೋದ್ಧಾರಕ ಹನುಮಂತನನ್ನು ಮನಸಾರೆ ನೆನಪಿಸಿಕೊಳ್ಳಿ. ಸ್ವಾಮಿ ಹನುಮಂತ, ಅಂದು ವ್ಯಾಸರಾಜರಿಗೆ ಅನುಗ್ರಹಿಸಿದಂತೆ ನಮಗೂ ಆಶೀರ್ವದಿಸು, ನಮ್ಮ ಕಷ್ಟಗಳನ್ನು ದೂರ ಮಾಡು, ಮನಸ್ಸಿಗೆ ಶಾಂತಿ ನೀಡು, ನಮ್ಮನ್ನು ರಕ್ಷಿಸು ಎಂದು ಪ್ರಾರ್ಥಿಸಿ. ಆ Anjaneya Swamy ನಿಮ್ಮನ್ನು ಖಂಡಿತ ಕೈ ಬಿಡುವುದಿಲ್ಲ. ಅವನು ಶಕ್ತಿಯಲ್ಲಿ ವಜ್ರದಂತಿದ್ದರೂ ಭಕ್ತಿಯ ಪಾಲಿಗೆ ಬೆಣ್ಣೆಯಂತಹ ಮೃದು ಮನಸ್ಸಿನವನು. ರಾಮನಾಮ ಜಪಿಸುವವರನ್ನು ಅವನು ಎಂದಿಗೂ ಕೈಬಿಡುವುದಿಲ್ಲ. ಇಂದಿನ ಈ Mangalavara ದ ವಿಶೇಷವಾದ ಅದ್ಭುತವಾದ ಇತಿಹಾಸ ಮತ್ತು ಅದ್ಭುತವಾದ ಕತೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Bajrangbali ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.